ಈ ಬ್ಯಾಸ್ಗೆದಿಂದಾಗ ಎಷ್ಟು ನೀರು ಕುಡಿದ್ರೂ ನೀಡ್ಕೆನೆ ಆತಿರ್ತಾವೆ ನೋಡ್ರಿ, ಒಟ್ಟ ನೀಡ್ಕೆನೆ ಹೋಗಲ್ಲ. ಊಟ ಅಂತೂ ಸೇರಲ್ಲ, ಬರೀ ನೀರು ಕುಡಿಬೇಕು ಅನ್ನಿಸ್ತಿರ್ತದ, ಇಲ್ಲ ಜ್ಯೂಸ್ ಕುಡಿಬೇಕು ಅನ್ನಿಸ್ತಿರ್ತದ. ಯಾವಾಗ ಮುಗಿತದೋ ಅನ್ನಂಗೆ ಆಗ್ಬಿಟ್ಟದ ಈ ಬ್ಯಾಸ್ಗೆ ಅಂತೂ. ನಿಮಗೂ ಹಿಂಗೆ ಆತಿರ್ಬೇಕಲ್ರಿ? ನೀವು ಎಷ್ಟು ಗಿಲಾಸ್ ನೀರು ಕುಡಿತೀರಿ ಕಮೆಂಟ್ ಮಾಡಿರಿ. ಮತ್ತು ನನಗಂತೂ ಈಗ ಎದ್ದು ಹೋಗಿ ನೀರು ತೊಗೊಳಕ್ಕಾಗಲ್ರಿ ಅಪ್ಪ. ನಾನು ಸೊಸಿದ್ರಿಗೆ ಹೇಳ್ತೀನಿ, ಯಾವಾಗಿರ ತಂದು ಕೊಡ್ತಾಳೆ ನೋಡ್ತೀನಿ. ಕಾವೇರಿ, ಒಂದು ಗಿಲಾಸ್ ನೀರ ತೊಗೊಂಬಾಯವ. ಈಗ ರೀ ಅತ್ತಿ, ತಗೋರಿ. ಕುಡಿಬೇಡಿ ಅತ್ತೆ ನೀರು. ಯಾಕ ಅತ್ತಿಯರ್ ಯಾಕೆ ನೀರು ಕುಡಿಬಾರ್ದು? ಹಂಗೆ ಚೀರ್ಲಾಕತ್ತಿದಿ, ನಿನಗೇನಾಗ್ಯದ ಮುಂಜ್ ಮುಂಜಾನೆ ಚೀರ್ಲಕ್ಕ? ಅಲ್ಲೇ ಸುಷ್ಮಾ, ಆ ಪರಿ ಚೀರ್ದಲ್ಲ ಯಾಕ? ಆಕಿ ನನಗೆ ನೀರು ಕುಡ್ಲಾಕತ್ತಿಳು, ನೀ ಚೀರೋದು ಹೆಂಗಿತ್ತಂತಂದ್ರೆ ಆಕಿ ನನಗೆ ವಿಷ ಹಾಕ್ಲತ್ತಾಳೇನೋ ಅನ್ನಪ್ಲೆ ಇತ್ತು. ಅಯ್ಯೋ ಅತ್ತೆ, ನಿಮಗೆ ಅರ್ಥ ಆಗ್ತಿಲ್ಲ ನಾನು ಏನಕ್ಕೆ ಚೀರ್ದೆ ಅಂತ. ಹ್ಞೂ, ನಮ್ಗೆ ಗೊತ್ತಿಲ್ಲ, ನೀ ಬೊಗಳು ಯಾಕೆ ಚೀರ್ದಂತ. ಬೊಗಳೋದಕ್ಕೆ ನಾನೇ ನಾಯಿನ ಅತ್ತೆ? What comedy ಅತ್ತೆ ನೀವು. ಸುಷ್ಮಾ, ನನಗೆ ನೀರು ತೆಗೆಯುವಂತ ಅಂದಿದ್ಕ ಪಾಪಕ್ಕಿ ನೀರು ತಂದು ಕೊಟ್ಟಾಳ. ಆ ನೀ ನೋಡಿದ್ರ ಆ ಪರಿ ಚೀರ್ಕೊತ ಬಂದು ಏನಾಗೈತೆ ಹೇಳ್ತಿ ಏನು ಮತ್ತೆ ಈಗ ನಿನಗೆ ಮತ್ತೆ ದೇವ್ ಬಿಡಿಸ್ಲಿ ಮತ್ತೆ. ಅಯ್ಯೋ ಅತ್ತೆ, ಅವಳು ಮಡಿಕೆಯಿಂದ ನೀರು ತೊಗೊಂಡು ಬಂದಿರೋದು, ನಾನು ನೋಡಿ ಫ್ರಿಜ್ಜಿಂದ ಫಿಲ್ಟರ್ ನೀರು ತೊಗೊಂಡು ಬಂದಿದ್ದೀನಿ ನಿಮಗೋಸ್ಕರ. ಈ ನೀರು ಕುಡಿಬೇಕತ್ತೆ ನೀವು, ರಿಲ್ಯಾಕ್ಸ್ ಆಗುತ್ತೆ ನಿಮಗೆ. ಆ ನೀರು ಕುಡಿದ್ರೆ ಅದರಲ್ಲಿ ಎಷ್ಟು ಕೊಳೆ ಇದೆಯೋ, ಎಷ್ಟು ಕಸ ಬಿದ್ದಿದೆಯೋ ಯಾರಿಗೆ ಗೊತ್ತತ್ತೆ? ಅದಕ್ಕೆ ತಡೆದಿರೋದು ನಾನು. ಆ ಫ್ರಿಜ್ಜಿನ ನೀರು ಕುಡ್ದೇನೆ ಗಂಟಲು ಹಿಡಿಸ್ಕೊಂಡು ಕೂಡಂತೆ ನನಗೆ? ಹಾಂ, ನಿನಗೆ ತಿಳಿಯಲ್ಲ ಅಂತ ಹೇಳಿ ನಾನು ಕಾವೇರಿ ಕರೆದಿದ್ದು, ಆಕಿಗೆ ನೀರು ತೊಗೊಂಡು ಬಾ ಅಂತ ಹೇಳಿದೆ ನಾನು. ಅದಕ್ಕೆ ನಿನಗೆ ಕರೆದಿಲ್ಲ ನಾನು. ಇಂಥವು ಏನಾರ ಮಾಡ್ತಿ ಮಾಡಣ್ಣ ಮಾಡಣ್ಣ ಅನ್ಕೋತ ಇಂಥವು ಏನಾರ ಮಾಡ್ತಾ ಅಂತ ಹೇಳಿ ನಿನಗೆ ಕರೆದಿಲ್ಲ ನಾನು. ಆ ಹುಡುಗಿ ಕರ್ದೀನಿ, ಅದು ಪಾಪ ಹರಿವೆ ನೀರು ತಂದು ಕೊಟ್ಟದ. ಏ ನೀನು ನೀರು ಕೈಯೋ ನನಗೆ ಸುಮ್ ಕೊಡು ಬಂದಿಕ್ಕಿ ಹೇಳಕ್ಕೆ ಫ್ರಿಜ್ಜಿನ ನೀರು ಕುಡಿ ಇರತ್ತೆ. ನೀ ಕುಡಿ ಫ್ರಿಜ್ಜಿನ ನೀರು ಕುಡಿ, ನೀ ಫ್ರಿಜ್ಜಿನ ನೀರಲ್ಲೇ ಜಳಕನೂ ಮಾಡು. ನನಗೆ ಅದಕ್ಕೆ ಫ್ರಿಜ್ಜಿನ ನೀರೇನು ಜರತಿಲ್ಲ. ಅತ್ತೆ ಸ್ವಲ್ಪ ನೀವು ಅಪ್ಡೇಟ್ ಆಗಿ, ಅಪ್ಡೇಟ್ ಹೀಗಿದ್ರೆ ಸರಿ ಇರಲ್ಲ ಅತ್ತೆ. ಇದು ಈ ಥರ ಅಂದರೆ ನೈನ್ಟೀನ್ ಫೋರ್ಟೀನ್ ಸೆವೆನ್ನಲ್ಲಿ ಇದ್ದಂಗೆ ಇರ್ತೀರಾ ನೀವು. ಹಿಂಗೆ ಅಪ್ಡೇಟ್ ಅಪ್ಡೇಟ್ ಅನ್ಕೋತಾ ಕಾಲು ಎಲ್ಲಿ ಹೋಗಿ ಮುಟ್ಟತ್ತದ ನಾವು ನೋಡತ್ತೀವಂತ. ಬಿಡು ಇದೆಲ್ಲ ಬಿಟ್ಟು ನಮ್ಮ ಮನೆಗೆ ಏನದ ಆಚಾರ ವಿಚಾರ ಅದು ನೋಡಿ ಕಲಿಯೋದು ಮಾಡು. ತಾರೆ ಕಾವೇರಿ ತಾ ನೀರ್ ತಾ, ಈಗಿನ ಸಂಗಟ ಮಾತಾಡಿ ಮಾತಾಡಿ ಮತ್ತು ಗಂಟ್ಲೆ ಒಣಗೋಯ್ತು ಮತ್ತಿಟ್ಟು. ಈಗ ರೀ ಅತ್ತಿ ತಗೋರಿ ಕುಡೀರಿ. ವಾ ತಾಯಿ ಎಟ್ರ ನೀರು ಕೈಯವ. ವಾ ಈಗ ಜರ ಆರಾಮ ಅನಿಸ್ ನೋಡುವ ತಾಯಿ ಜೀವಕ. ಈಗ ತಗೋ ಗ್ಲಾಸ್ ತಗೋ. ಇನ್ನ ಇಲ್ಲೇ ನಿಂತಿದ್ಯಾ? ನೀರ್ ನೀರರ ಕುಡಿದು ಖಾಲಿ ಮಾಡು. ಅಯ್ಯವ್ವ ನನಗೆ ಈ ಕಡೊಮ್ಮ ಈ ಕಡೊಮ್ಮ ತಿರುಗ್ಲಿಕ್ಕೆ ಆಗಲ್ತು. ನಿನ್ ಕಡಿಗೊಮ್ಮ ಈಕಿಗೊಮ್ಮ ಈಕಿನ ಕಡಿಗೊಮ್ಮ. ನೀ ಈ ಕಡೆ ಬಾ ಸುಷ್ಮಿತಾ, ನೀ ಈಕಿ ಕಾವೇರಿ ಬಾಜು ಬಾ. ಊಟಕ್ಕೆ ಏನು ಮಾಡಿರಿ ಅತ್ತೆ? ಅತ್ತೆ ನಾನು ನಿಮಗೋಸ್ಕರ ಪ್ರೀತಿಯಿಂದ ಮ್ಯಾಗಿ ಮಾಡಿದ್ದೀನಿ ಅತ್ತೆ. ನೀವು ಇದಂತೂ ತಿನ್ನಲೇಬೇಕು, ಇಲ್ಲ ಅಂದರೆ ನಂಗೆ ತುಂಬ ಬೇಜಾರಾಗುತ್ತೆ ಅತ್ತೆ. ನೀರು ಕೂಡ ಕುಡ್ದಿಲ್ಲ ನೀವು, ಮ್ಯಾಗಿ ಆದರೂ ತಿನ್ನಿ ಅತ್ತೆ, ಇಲ್ಲ ಅಂದರೆ ನೀವು ನನಗೆ ತುಂಬ ಡಿಸಪಾಯಿಂಟ್ ಮಾಡ್ತೀರಾ ಅನಿಸುತ್ತೆ. ಯವ್ವ ಕರ್ಮವೇ, ನನಗೆ ಸುಮ್ಮ ಈ ಪಿರಿಜಿನಂದು ನೀರು ಕುಡಿಯೋದೇ ಗುಣ ಇತ್ತಲ್ಲ, ಒಂದು ಗುಟ್ಟ ಕುಡಿದು ಬಿಟ್ಟರೆ ಚಲೋ ಇತ್ತು. ಇದೇನೇವ ನೀ ಆ ಎರಿ ಹುಳು ತಿನ್ನು ಅನ್ನತ್ತಿ ನನಗೆ? ಯವ್ವ ತಾಯಿ, ಇದಂತ್ರು ನನ್ನ ಕೈಲಿಂತಂತ್ರು ಆಗಲೇ ಯವ್ವ. ಅತ್ತಿ ನಾನು ನಿಮ್ದು ಈಗ ಊಟದ ಟೈಮಲ್ಲ ತಟ್ಟಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದ, ತಾಟಿಗೆಲ್ಲ ಹಚ್ಚಿನಿ, ತೊಗೊಂಡು ಬರ್ತೀನಿ ತಡ್ರಿ. ನಾ ನೀವು ನೀರು ಹೇಳಿದ್ರಲ್ಲ ಅದಕ್ಕೆ ನಾನು ನೀರು ತೊಗೊಂಡು ಬಂದು ಇಲ್ಲೇ ನಿಂತುಬಿಟ್ಟ. ತಡ್ರಿ ಅತ್ತಿ ತೊಗೊಂಡು ಬರ್ತೀನತ್ತ. ಈ ಅತ್ತೆ ಯಾವಾಗಲೂ ದೊಡ್ಡ ಸಸಿ ಪರಾನೆ ಅತ್ತೆ. ನನಗೆ ನೀವು ಯಾವಾಗಲೂ ಹೀಗೆ ಬೇಜಾರು ಮಾಡ್ತೀರಾ. ನಾನು ಏನೇ ಮಾಡಿದ್ರು ತಿನ್ನಲ್ಲ, ಏನೇ ಕೊಟ್ಟರು ನೀವು ಕುಡಿಯಲ್ಲ, ನಂಗೆ ತುಂಬ ಬೇಜಾರಾಗುತ್ತೆ ಅತ್ತೆ. ನಾನು ಮ್ಯಾಗಿ ತೊಗೊಂಡು ಬರ್ತೀನಿ ಇವತ್ತು, ನೀವು ಒಂದು ಸ್ಪೂನ್ ಆದರೂ ತಿನ್ನಲೇಬೇಕು. ತೊಗೊಂಡು ಬರವಾ, ತೊಗೊಂಡು ಬರ್ರಿ ನೋಡ್ತೀನಿ.
ಏನು ಗೊತ್ತೇನ್ರಿ, ಆಕಿ ನಮ್ಮದು ದೊಡ್ಡ ಸೊಸಿ ಹೇಳಲ್ರಿ ಕಾವೇರಿ, ಆಕಿಗೆ ನಮ್ಮ ಮಗನಿಗೆ ನಾವು ನೋಡಿ ನಿಂತು ಮಾಡಿದ್ರಿ. ಇದು ಏನು ನಮ್ಮದು ಸಣ್ಣ ಸೊಸಿ ಇದಲ್ರಿ ಸುಷ್ಮಿತಾ, ಈಕಿಗೆ ನನ್ನ ಮಗ ಅಲ್ಲೇ ಪೇಟೆಗೆ ಪಸಂದ್ ಮಾಡಿ ಇಷ್ಟಪಟ್ಟು ಮ್ಯಾರೇಜ್ ಆಗ್ಯಾನ್ರಿ. ಅಂದ್ರೆ ಕಾಲೇಜ್ನಾಗೆ ಇಷ್ಟಪಟ್ಟಿರಂತ ಅದಕ್ಕೆ ನಿಂತು ಲಗ್ನ ಮಾಡೀವ್ರಿ. ಹಾಗಾಗಿ ಜರ ಇಬ್ಬರದು ಜೀವನ ಬೇರೆ ಬೇರೆ ಇರ್ತದ್ರಿ. ಈಕಿ ಹಳ್ಳಿಗೆ ಬೆಳೆದಾಕಿರ್ತಾಳ, ಆಕಿ ಜರ ಪ್ಯಾಟೆಗೆ ಇರ್ತಾಳ್ರಿ. ಹಾಗಾಗಿ ಭಾಳ ಫರಕ್ ಅದ ರೀ ಆಕಿ ಇರೋದ್ರಾಗ ಈಕಿ ಇರೋದ್ರಾಗ. ನೋಡ್ರಿ ಕತಿ ಭಾಳ ಚಲೋ ಅದ. ಹಾಂ, ಈ ಎರಿ ಹುಳು ತಿನ್ಬೇಕಾ? ನನ್ನ ಕೈಲಿಂತ್ರ ಸಾಧ್ಯ ಇಲ್ಲ ಇವ ತಾಯಿ. ನೀ ಸಿಟ್ಟಾತ್ಯಾ ಸಿಟ್ಟಾಗು, ಇಲ್ಲ ಮನೆ ಬಿಟ್ಟು ಹೋತ್ಯಾ ಮನೆ ಬಿಟ್ಟು ಹೋಗು. ನನಗಂತೂ ಈ ಎರಿ ಹುಳು ತಿನ್ನೋದಾಗಲ್ಲ ಇವ, ನನಗೆ ಒಂದು ಚಮಚನೂ ತಿನ್ನೋದಾಗಲ್ಲ. ಏ ಈ ಕಡೆ ಸರಿ, ಅತ್ತಿ ಅದೆಲ್ಲ ತಿನ್ನಲ್ಲ ಇವು. ಈಗ ನೋಡಿ, ಈಗ ಅತ್ತಿ ತಾಟ್ ನೋಡಿದ್ರು ಅಂತಂದ್ರೆ ಎಷ್ಟು ಖುಷಿ ಆಗ್ತಾರ. ಈ ಕಡೆ ಬನ್ನಿ. ಯವ್ವ, ನನ್ನ ಜೀವನೇ ಬಾಯಿಗೆ ಬಂದಿತ್ತೇವ ಆ ಎರಿ ಹುಳು ನೋಡಿ ಕಡಿ. ಈಗ ನೋಡಿವ ಓಟ್ ಸಮಾಧಾನ ಐತ ಕಡಿ, ಹ್ಯಾಂಗೆ ತಿನ್ಬೇಕನ್ನಂಗಾಗಿತ್ತು ಜೀವ. ನೋಡು ನಿಮ್ಮ ಅಕ್ಕನ್ ನೋಡಿ ಕಲಿ, ಎಷ್ಟು ಚಂದ ಎಟ್ಟಾಕೊಂಡು ಅಡ್ಗೆ ಮಾಡ್ಯಾವ ನೋಡಿ, ಎಷ್ಟು ಥರ ಥರ ಅಡ್ಗೆ ಮಾಡ್ಯಾಳ. ಮನ್ಷ್ಯಾಗ ಹಿಂಗೆ ಊಟ ಮಾಡಿದ್ರ ಕೈ ಕಾಲ್ನಾಗ ಶಕ್ತಿ ಇರ್ತದ, ಆರೋಗ್ಯನೂ ಚಂದ ಇರ್ತದ. ಅದು ಬಿಡು, ನೀನು ಆ ಎರಿ ಹುಳು ತಿನ್ನೋದು ತೆಗೆದು ಬಿಡೋದು. ನೀನು ಇವತ್ತ ನಮ್ಮ ಜೊತೆ ಇದೇ ಊಟ ಮಾಡೋದು ಕಲಿ ಇವತ್ತಿನ ಹಿಡಿದು. ಅದೇನು ಸಪ್ರೇಟ್ ಸಪ್ರೇಟ್ ಮಾಡ್ಕೊಂಡು ತಿತ್ತಿ ಇವತ್ತು ಆರೇವಾಗ ಕಾವೇರಿ ಪೈಲೆ ಹೊಟ್ಟೆ ಹಸೆಗೆ ಅದ್ರಾಗ್ರ ಈ ಊಟ ನೋಡಿ ಮತ್ತಿಟ್ಟು ಹೊಟ್ಟೆ ಎರಡು ಹೊಟ್ಟಾಗ್ಬಿಟ್ಟತ್ತೆ ನನಗಂತೂ. ಅತ್ತಿ ಒಂದ್ ಸ್ಪೂನ್ ಆದ್ರೂ ತಿನ್ಬೇಕಲ್ವಾ? ಯವ್ವ ತಾಯಿ, ಒಂದ್ ಸ್ಪೂನ್ ಅಲ್ಲ, ನನಗದ್ರ ಒಂದು ಎಳಿ ಎಳಿ ಸಮೇತ ಹೋಗಲ್ಲ. ಸುಮ್ಮಿರು, ಏನ್ ಹಚ್ಚಿದಿ ಒಯ್ಯದು ವಾಪೀಸ, ಇಲ್ಲ ನೀನು ಕೂತುತ್ತಿತ್ತಂದ್ರೆ ಇಲ್ಲೇ ಕೂತುತ್ತೀನು ಬೇಕಿದ್ರು. ಕಾವೇರಿ ಅಕ್ಕ, ನೀವಾದ್ರೂ ಸ್ವಲ್ಪ ಟೇಸ್ಟ್ ನೋಡ್ಬೋದಲ್ಲ, ಪ್ರೀತಿಯಿಂದ ಮಾಡಿದ್ದೆ ಅಕ್ಕ ನಾನು, ತಿನ್ನಿ ಅಕ್ಕ. ಹ್ಞೂ ಸರಿ ತಗೋ, ಪಾಪ ಇಷ್ಟೊಂದು ಬೇಜಾರಾಗಬೇಡ. ಆಯ್ತು ತಗೋ, ನನಗೆ ಒಂದು ಬಟ್ಲ ಹಾಕ್ಕೊಡು, ಸಣ್ಣದ ಬಟ್ಲಾಗ. ನಂಗೆ ಇವೆಲ್ಲ ಹೋಗಲ್ಲವ, ನಂಗೂ ರೊಟ್ಟಿ ಬ್ಯಾಳಿ ಅನ್ನ ಉಂಡ್ರಾಟಿದ ನನಗೆ ಇವೆಲ್ಲ ಹೋಗಲ್ಲ. ಸುಮ್ಮನೆ ನೀ ಬೇಜಾರಾತಂತ ತಿಂತೀನತ್ತ. ಅದಕ್ಕೆ ಮೊದಲು ಸಾಲಿಗೆ ಹೋಗಕ್ಕೆ ತಿಂತಿದ್ದೆವು, ಈಗ ಬಿಟ್ಟು ಕಾಲ ಐತಿವ ನಾವು ತಿನ್ನೋದು, ಇವೆಲ್ಲ ಹೋಗಲ್ಲ ನಮ್ಗೆ. ಆಯ್ತು ತಗೋ, ಒಂದು ಸಣ್ಣದ ಬಟ್ಲಾಗ ಒಂದು ಸ್ವಲ್ಪ ಹಾಕಿ ತೊಗೊಂಬ, ಒಂದು ಎರಡು ಚಮಚ ಆಯ್ತು ಅಷ್ಟೇ. ಸುಮ್ಮನೆ ನಿನಗೆ ಬೇಜಾರಾಗ್ಬೇಡ್ದಂತ ತಿನ್ಬೇಕಲ್ಲಗತ್ತೀನಿ ಅಷ್ಟೇ. ಹೋಗಿ ನೀನು ಹಾಗೆ ನಿಂಗೆ ಬಿ ತಾಟ್ ಹಚ್ತೀನಂತ, ನೀನು ಈಗ ನಾ ಏನು ಅಡುಗೆ ಮಾಡಿಲ್ಲ ಅದೇ ಊಟ ಮಾಡು, ನಾ ಅದಕ್ಕೆ ಮ್ಯಾಗಿ ತಿತ್ತೀನಂತ ಒಂದು ತಟ್ಟಕ್ಕೆ ತೊಗೊಂಡ್ಬಾ. ಮುದ್ದು ಅಕ್ಕ, thank you ಅಕ್ಕ, ನೀವಾದರೂ ನನ್ನ ಅರ್ಥ ಮಾಡ್ಕೊಂಡ್ರಲ್ಲ, ಖುಷಿ ಆಯಿತು. Thank you so much ಅಕ್ಕ. ಈ ಕತೆ ನಿಮ್ಗೆ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಹಾಕೋದು ಮರಿಬೇಡ್ರಿ. ದಯವಿಟ್ಟು ಒಂದು ಲೈಕ್ ಕೊಡ್ರಿ. ಫಸ್ಟ್ ಟೈಮ್ ಯಾರು ನಮ್ಮ ಚಾನಲ್ ನೋಡ್ಲಾಗತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಹಾಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ ರೀ. ಇದು ಜಸ್ಟ್ ಸುಮ್ಮನೆ ಏನು ಕತೆ ಮಾಡಲಿ ಏನು ಕತೆ ಮಾಡಲಿ ಅಂತ ಅನಿಸಿತ್ತು, ಹಾಗಾಗಿ ಸುಮ್ಮನೆ ಇದೊಂಥರ ತೋರ್ಸಮ್ಮಿ ಅಂಥೇಳಿ ಮಾಡೀನಿ ಅಷ್ಟೇ ರೀ. ಸೊ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. Thank you for watching.